ನಮ್ಮ ಬೆಂಗಳೂರಿನ IT BT ಹುಡುಗರೆಲ್ಲ ಓಡಾಡುವಂತ ರಸ್ತೆ ಯಾವುದು ಬೆಳಗ್ಗೆ? ಹೆಬ್ಬಾಳದ ರಿಂಗ್ ರಸ್ತೆ, ಹೆಬ್ಬಾಳ ರಾಮಮೂರ್ತಿ ನಗರ. ರಾಮಮೂರ್ತಿ ನಗರ ಯಾರು? ರಾಮಮೂರ್ತಿ ನಗರದ ರಾಮಮೂರ್ತಿ ಅಂದ್ರೆ ಯಾರು? ಕನ್ನಡಕ್ಕೆ ಈ ಬಾವುಟ ಕೊಟ್ಟಂತ ಪ್ರಾತಸ್ಮರಣೀಯ ಮಾ ರಾಮಮೂರ್ತಿ ಅವ್ರ ಹೆಸರಲ್ಲಿರೋದೇ ರಾಮಮೂರ್ತಿ ನಗರ. ಗೊತ್ತಾಯ್ತಾ? ಯಾರಿ ಮಾ ರಾಮಮೂರ್ತಿ ಅವರು? ಕನ್ನಡದ ಮತ್ತೊಬ್ಬ ಪ್ರಾತಸ್ಮರಣೀಯ ವೀರಕೇಸರಿ ಸೀತಾರಾಮ್ ಶಾಸ್ತ್ರಿಗಳ ಮಕ್ಕಳು. ಕನ್ನಡದ ಅತ್ಯಂತ ಹೆಮ್ಮೆಯ ಸಾಹಿತಿ ವೀರಕೇಸರಿ ಸೀತಾರಾಮ ಶಾಸ್ತ್ರಿಗಳ ಮಗ ಮಾ ರಾಮಮೂರ್ತಿ ಅವರು. ಈ ಕನ್ನಡಕ್ಕೆ ಅರಿಶಿಣ ಕುಂಕುಮದ ಬಾವುಟವನ್ನು ಕೊಟ್ಟಂತ ಪುಣ್ಯಾತ್ಮ. ನಾವು ಕನ್ನಡಿಗರು ಹೋರಾಟವನ್ನ ಮಾಡಲಿಕ್ಕೆ ನಮ್ಮ ಹತ್ರ ಅತ್ಯಂತ ಪ್ರಬಲವಾದಂತ ಶಸ್ತ್ರ ಅಂದ್ರೆ ಈ ಬಾವುಟ ಕಣ್ರಿ. ಈ ಬಾವುಟ ಕೊಟ್ಟ ಮೇಲೆ ಕನ್ನಡಿಗರ ಚಳುವಳಿ ಮುಗಿಲೆತ್ತರಕ್ಕೇರಿ ಕನ್ನಡಿಗರ ಆಶೋತ್ತರಗಳೆಲ್ಲ ಈಡೇರುವಂತ ಕಾಲ ಬಂದಿದೆ. ಒಂದೊಂದಾಗಿ ಈಡೇರಿಸ್ತಾ ಇದೀವಿ. ಅದಕ್ಕೆ ಈ ಬಾವುಟ ಕೊಟ್ಟಂತ ಪ್ರಾತಸ್ಮರಣೀಯ ಪುಣ್ಯಾತ್ಮ, ಭದ್ರವಾದ ಬುನಾದಿಯನ್ನು ಹಾಕದಂತ ಪುಣ್ಯಾತ್ಮ ಮಾ ರಾಮಮೂರ್ತಿ ಅವರು. ಇವರನ್ನ ಕನ್ನಡಿಗರು ದಿನ ಪ್ರತಿದಿನ ಪ್ರತಿ ಕ್ಷಣ ನೆನ್ಸ್ಕೋಬೇಕು ನಾವು. ಯಾಕೆಂದ್ರೆ ಈ ಬಾವುಟವನ್ನ ಕೊಟ್ಟು ಕನ್ನಡಿಗರೆಲ್ಲರೂ ಹೆಮ್ಮೆಯಿಂದ ಬಾವುಟವನ್ನ ಹಾರಿಸೋಂಗೆ, ಏರಿಸೋಂಗೆ, ಹೆಮ್ಮೆಯಿಂದ ಎದೆ ತಟ್ಕೊಳ್ಳೋಂಗೆ ಮಾಡಿದಂಥವ್ರು ಮಾ ರಾಮಮೂರ್ತಿ ಅವರು. ಕನ್ನಡದ ಹೋರಾಟಗಾರರಲ್ಲಿ ಮುಂಚೂಣಿಯಲ್ಲಿದ್ದಂಥ ಪುಣ್ಯಾತ್ಮ ಮಾ ರಾಮಮೂರ್ತಿ, ಕನ್ನಡಕ್ಕೆ ಈ ಬಾವುಟವನ್ನ ಕೊಟ್ಟಂತ ಬಾವುಟದ ಜನಕ. ರಾಮಮೂರ್ತಿ ನಗರದಲ್ಲಿರೋರು, ರಾಮಮೂರ್ತಿ ನಗರದ ಮುಂದೆ ಓಡಾಡೋರು ಎಲ್ಲ ಕನ್ನಡಿಗರು ಹೆಮ್ಮೆಯಿಂದ ರಾಮಮೂರ್ತಿ ಅವ್ರನ್ನ ನೆನ್ಸ್ಕೊಳ್ಳಿ.